ವಿಜಯಾನಂದ ಕಾಶಪ್ಪನ
ಅವಕಾಶವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಚಿಕ್ಕೆ ಗುರುತಿನ ಪ್ರಶ್ನೆ 1204 ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಲು ಬಯಸ್ತೇನೆ.
ಲಾಸ್ಟ್ ಪ್ರಶ್ನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಒದಗಿಸಿದರೆ ಮಾನ್ಯ ಅಧ್ಯಕ್ಷರೇ, ಕಳೆದ ಸರ್ಕಾರದಲ್ಲಿ ಏನು ಕೆಲವಷ್ಟು ವಿಶ್ವವಿದ್ಯಾಲಯನ ಈ ರಾಜ್ಯದಲ್ಲಿ ಹಲವಾರು ಜಿಲ್ಲೆಯಲ್ಲಿ ತೆರೆಯಲಾಯಿತು. ಅದರಲ್ಲಿ ನಮ್ಮ ಜಿಲ್ಲೆ ಕೂಡ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ವಿಶ್ವವಿದ್ಯಾಲಯನ ಬಾಗಲಕೋಟೆ ವಿಶ್ವವಿದ್ಯಾಲಯ ಅಂತೇಳಿ ತೆರಿಬೇಕು ಅಂತೇಳಿ ಪ್ರಾರಂಭಿಸಿದ್ರು. ಆದರೆ ಅಲ್ಲಿ ಏನಾಗಿದೆ, ಸ್ಥಳದ ಕೊರತೆ ಇದೆ ಮಾನ್ಯ ಅಧ್ಯಕ್ಷ. ಅಲ್ಲಿ ಸರ್ಕಾರಿಯ ಯಾವುದೇ ಸ್ಥಳ ಇಲ್ಲ. ಆ ತೊಂದರೆ ಯಂತ್ರ ಅಲ್ಲಿ ಅದನ್ನ ರದ್ದು ಮಾಡಬೇಕು ಅನ್ನೋ ಸ್ಥಿತಿಗತಿಗೆ ಹೋಗಿದೆ ಅನ್ನೋದು ನನಗೆ ಗಮನಕ್ಕೆ ಬಂದಿದೆ. ಅದು ಮಾಡ್ತಾರೋ ಬಿಡ್ತಾರೋ ಆ ಸಚಿವರಿಗೆ ಗೊತ್ತು ಮಾನ್ಯ ಅಧ್ಯಕ್ಷರೇ. ನಾನು ಆದ ಕಾರಣ ಕೂಡಲ ಸಂಗಮ ನನ್ನ ಮತಕ್ಷೇತ್ರ, ಪವಿತ್ರವಾದ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಒಂದು ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ.
ಇದಲ್ಲ ಸರ್, ಇದೆ.
ಅಲ್ಲಿ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿಗೆ ಪ್ರಾಧಿಕಾರ ಕೂಡ ಇದೆ. ಅಲ್ಲಿ ಸುಮಾರು 500 ಎಕರೆಗಿಂತ ಹೆಚ್ಚು ಭೂಮಿಯನ್ನ ಆ ಪ್ರಾಧಿಕಾರ ಹೊಂದಿದೆ. ಅಲ್ಲಿ ಈಗಾಗಲೇ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಏನು ಬಸವ ಅಂತಾರಾಷ್ಟ್ರೀಯ ಕೇಂದ್ರವನ್ನ ಶರಣ ಗ್ರಾಮವನ್ನು ಮಾಡೋದಕ್ಕೆ ಈಗಾಗಲೇ 139 ಕೋಟಿ ಕೊಟ್ಟಿದ್ದಾರೆ. ಇನ್ನೂ ಜಾಗ ಮಿಕ್ಕತ್ತೆ, 500 ಎಕರೆ ಭೂಮಿ ಇದೆ. ಅದನ್ನ ಬಾಗಲಕೋಟೆ ಮತ್ತು ಜಿಲ್ಲೆಯಲ್ಲೇ ಇರುವಂಥದ್ದು. ಆ ಕೂಡಲ ಸಂಗಮಕ್ಕೆ ಆ ಜಾಗದಲ್ಲಿ ಅದನ್ನ ಸ್ಥಳಾಂತರ ಮಾಡಿ ಪ್ರಾರಂಭ ಮಾಡಿದ್ರೆ ನಮ್ಮ ಜಿಲ್ಲೆಗೂ ಕೂಡ ಒಂದು ವಿಶ್ವವಿದ್ಯಾಲಯನ ಅಖಂಡ ಬಿಜಾಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಎರಡಕ್ಕೂ ಕೂಡ ಅನುಕೂಲ ಆಗುತ್ತೆ.
ಓಕೆ,
ಆ ವಿಶ್ವವಿದ್ಯಾಲಯನ ಯಾವುದೇ ಕಾರಣಕ್ಕೂ ಅದನ್ನು ರದ್ದುಪಡಿಸಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಅದಕ್ಕೆ ನಾವು ಅವರ ಹತ್ರ ಮನವಿ ಕೂಡ ಮಾಡ್ಕೊಂಡಿದ್ದೀವಿ. ನಾನು ತಮ್ಮ ಮುಖಾಂತರ ಉನ್ನತ ಸಚಿವರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅದು ಸ್ಥಳಾಂತರ ಮಾಡಿ. ಯಾಕಂದ್ರೆ ನಮ್ಮ ಸರ್ಕಾರವೇ ಇವತ್ತು ವಿಶ್ವಗುರು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ.
ಆಯ್ತು, ಕೇಳಿದ್ರ ಪ್ರಶ್ನೆ ಕೇಳಿದ್ರಲ್ಲ ಮಂತ್ರಿಯವರೇ.
ಆ ಸಾಂಸ್ಕೃತಿಕ ನಾಯಕ ಅನ್ನೋದಕ್ಕೆ ಒಂದು ಅರ್ಥ ಆಗುತ್ತೆ. ಆ ವಿಶ್ವವಿದ್ಯಾಲಯವನ್ನ ಇವತ್ತು ನಮ್ಮ ಕೂಡಲ ಸಂಗಮದಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ.
ಓಕೆ,
ಈಗಾಗಲೇ ಈ ವಿಚಾರದಲ್ಲಿ ಗೌರವಾನ್ವಿತ ಸದಸ್ಯರು ಪತ್ರ ಕೊಟ್ಟಿದ್ರು ಬಹಳ ಹಿಂದೆನೆ. ಈಗ ತಮಗೆ ಗೊತ್ತಿದೆ 7 ವಿಶ್ವವಿದ್ಯಾಲಯಗಳು ಯಾವ ರೀತಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಸ್ನಾತಕೋತ್ತರ ಕೇಂದ್ರಗಳಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಷರತ್ತುಗಳಲ್ಲಿ ಹಿಂದೆ ಸರ್ಕಾರ ಅದನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಸುಮಾರು ಷರತ್ತುಗಳಲ್ಲಿ ಯಾವುದೇ ಜಮೀನು ಖರೀದಿಸುವಂತಿಲ್ಲ ಅಂಥೇಳಿ ಹಲವಾರು ಷರತ್ತುಗಳನ್ನು ಒಳಗೊಂಡಂತೆ ಮಾಡಿದ್ದಾರೆ. ಆದರೂ ಈಗ ಸದಸ್ಯರು ಈ ರೀತಿಯಾಗಿ ನಮಗೆ ಕೂಡಲ ಸಂಗಮದಲ್ಲಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಮಾನ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಂಪುಟದ ಉಪಸಮಿತಿ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣವಾದಂಥ ಅಧ್ಯಯನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ 2-3 ಸಭೆ ಆಗಿದೆ. ಇನ್ನು ನಾವು ಭಾಳಷ್ಟು ವಿಚಾರಗಳು ಚರ್ಚೆ ಮಾಡುವಂಥದ್ದಿದೆ. ಖಂಡಿತ ಆ ಸಂದರ್ಭದಲ್ಲಿ ನಾನು ಮಾನ್ಯ ಸದಸ್ಯರ ಏನು ಕೋರಿಕೆ ಇದೆ, ನಾನು ಆ ಸಂಪುಟದ ಉಪಸಮಿತಿ ಮುಂದೆ ತಂದು ಏನು ಅದಕ್ಕೆ ಕ್ರಮ ತಗೋಬಹುದು ಅಂತಕ್ಕಂಥದ್ದನ್ನು ಮುಂದೆ ನಾವು ತೀರ್ಮಾನ ಮಾಡ್ತೀವಿ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಈಗ ಸ್ಥಳ ಖರೀದಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಯೂನಿವರ್ಸಿಟಿ ಆಗಬೇಕು ಅಂದ್ರೆ ಸ್ಥಳ ಖರೀದಿ ಮಾಡುವಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಮ್ಮ ಪ್ರಾಧಿಕಾರದ ಮಂಡಳಿಯಲ್ಲೇ ನಮಗೆ 500 ಎಕರೆ ಭೂಮಿ ಇದೆ. ಅದಕ್ಕೆ ನಾನು ದಯವಿಟ್ಟು ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದು, ಬರೀ ಕೇವಲ ಪರಿಶೀಲನೆ ಮಾಡ್ತೀನಿ ನೋಡ್ತೀನಿ ಅನ್ನೋದು ಬೇಡ, ನಮಗೊಂದು ಭರವಸೆಯನ್ನಾದರೂ ಸಚಿವರು ಕೊಡಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ ಮಾನ್ಯ ಅಧ್ಯಕ್ಷರೇ.
ನೋಡಿ, ಯಾವ ಬಿಲ್ ತಗೊಳ್ತೇವೆ ಅದು ಮಾತಾಡ್ಕೊಳ್ಳಿ. ಆಯ್ತು, ಓಕೆ, ಕೂತ್ಕೊಳ್ಳಿ.
ಅಲ್ಲ, ಒಂದು ಭರವಸೆ ಕೊಡ್ಲಿ ಅಂತ ಮಾನ್ಯ ಅಧ್ಯಕ್ಷ.
ಆಯ್ತು, ನೀವು ಕೂತ್ಕೊಂಡ್ರಲ್ಲ ಅವ್ರು ಕೊಡುದು, ನೀವು ಕೂತ್ಕೊಳ್ಳಿ.
ಆಯ್ತು.
ಮಾನ್ಯ ಅಧ್ಯಕ್ಷರೇ, ಮುಖ್ಯವಾಗಿ ಇದು ವಿಶೇಷ. ನೀವು ಹೇಳ್ದಂಗೆಲ್ಲ ಮಾಡಿಬಿಟ್ರೆ. ಈಗ ಮುಖ್ಯವಾಗಿ ಇದು ಸ್ನಾತಕೋತ್ತರ ಕೇಂದ್ರಗಳಲ್ಲೇ ಇರ್ತಕ್ಕಂಥದ್ದನ್ನು ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು.
ಗೊತ್ತಾಯ್ತು.
ಆ ಕಾರಣದಿಂದ ಇದು ಎಲ್ಲ ವಿಶ್ವವಿದ್ಯಾಲಯಗಳು, 7 ಏನು ವಿಶ್ವವಿದ್ಯಾಲಯಗಳು ಎಲ್ಲ ಸ್ನಾತಕೋತ್ತರ ಕೇಂದ್ರಗಳಲ್ಲಿ ಆಗಿರ್ತಕ್ಕಂಥದ್ದು. ಅದರಿಂದ ನಾನು ಸಂಪುಟದ ಉಪಸಮಿತಿಯಲ್ಲಿ ಇದನ್ನು ಚರ್ಚೆ ಮಾಡ್ತೀವಿ, ಆಳವಾಗಿ ಚರ್ಚೆ ಮಾಡಿ ಸಾಧಕ ಬಾಧಕಗಳು ಏನು ಈ ಷರತ್ತುಗಳು ಹಿಂದೆ ಸರ್ಕಾರ ಹಾಕಿದೆ, ಆ ಹಿಂದಿನ ಸರ್ಕಾರ, ಅದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಏನು ಸೂಕ್ತ ಕ್ರಮ
ಓಕೆ, ಯಾವುದೆಲ್ಲ ಬಿಲ್ ಬರ್ತದೆ?
ಅಲ್ಲ ಮಾನ್ಯ ಸಚಿವರೇ, ಜಾಗ ಇದೆ ನಮ್ಮ ಹತ್ರ,
ತೆಗೆದುಕೊಳ್ತೀವಿ.
ವಿಜಯಾನಂದ್ ಅವರು ಏನು ಹೇಳಿದ್ದಾರೆ?
ಅಲ್ಲ ಭೂಮಿ ಇದೆ, ಅದೇ ಚರ್ಚೆ.
ಅವ್ರು ಏನ್ ಹೇಳ್ತಾರೆ? ಸಬ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ನಿಮ್ಮಲ್ಲಿ ಸ್ಥಳ ಇದೆ, ಆ ಸ್ಥಳ ಪ್ರಾರಂಭ ಖರೀದಿ ಮಾಡ್ಬೇಕಂತ ಇಲ್ಲ, ಕೂಡಲ ಸಂಗಮದ ಸ್ಥಳ ಇದೆ, ಅಲ್ಲಿಗೆ ನಾವು ಶಿಫ್ಟ್ ಮಾಡುವ, ಅದನ್ನು ಚರ್ಚೆ ಮಾಡ್ತಂತ ಹೇಳಿದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣವರ ಸಾಂಸ್ಕೃತಿಕ ನಾಯಕ, ಆ ಒಂದು ಐಕ್ಯ ಭೂಮಿ ಅದು, ಆ ಪವಿತ್ರವಲ್ಲಿ ಭೂಮಿಯಲ್ಲಿ ಪ್ರಾರಂಭ ಮಾಡಿದ್ರೆ ಒಂದು ಸರ್ಕಾರಕ್ಕೂ ಒಂದು ದೊಡ್ಡ ಹೆಸರು ಇರುತ್ತೆ.
ಅದು ಗೊತ್ತಿದೆ, ಅದನ್ನೆಲ್ಲ ಕೂಡ ಕಮಿಟಿಯಲ್ಲಿ ಚರ್ಚೆ ಮಾಡ್ತಂತ ಹೇಳಿದ್ದಾರೆ.
ಅದಕ್ಕೆ ದಯವಿಟ್ಟು ಸಚಿವರು ಇದನ್ನ ಯಾವುದೇ ಕಾರಣಕ್ಕೂ ಒಪ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾರೆ.
ಓಕೆ, ಪ್ರಸ್ತುತ ಅಧಿವೇಶನದಲ್ಲಿ ಈ ಕಲಗಂಡ ಮಾನ್ಯ ಅಲ್ಲ.